ನಾವು ಈ
ಅಕ್ಕಿ ಹಾಕಿರ್ತಾರಲ್ಲ.
ಸಿನಿಮಾಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದೀವಿ.
ಕಾಂತಾರ.
ಕಾಂತಾರ 1. ಹಾಗಾಗಿ ಈಗ ಜನ ಎಲ್ಲ ಅಂಗಡಿ ಮುಚ್ಚಿಕೊಂಡು ಮನೆಗಳಿಗೆ ಹೋಗಿದ್ದಾರೆ. ಆದರೆ ಲೈಟ್ ಎಲ್ಲ ಕಡೆ ಇದೆ. ಅದೇ ಒಂದು ನೋಡಲಿಕ್ಕೆ ಏನೋ ಒಂದು ಸಂಭ್ರಮ. ಬಾಗಲಗುಂಟೆ ಜಾತ್ರೆ ಪ್ರತಿ ವರ್ಷ ದೀಪಾವಳಿ ಹಬ್ಬದ ನಡುವೆ ಮಾಡ್ತಾರೆ. ಭಾಳ ಭಾಳ ಚೆನ್ನಾಗಿರುತ್ತೆ. ಅಂದರೆ ಹಳ್ಳಿಯ ಜನಗಳಿಗೆ ಏನೋ ಒಂದು ರೀತಿಯ ಸಂಭ್ರಮ. ಕೋಳಿ, ಕುರಿ, ಆಡು ಇವನ್ನ ಕಡಿದು ಆ ನೈವೇದ್ಯ ಮಾಡಿ, ಮಾರಮ್ಮಂಗೆ ನೈವೇದ್ಯ ಮಾಡಿ ಅವರು ಚೆನ್ನಾಗಿ ಸೇವಿಸ್ತಾರೆ. ಜನಗಳಿಗೆ ಒಂದು ರೀತಿ ದುಡ್ದಿದ್ದಕ್ಕೆ ಅನ್ನಿಸ್ತಾರೆ. ಎಲ್ಲಿ ನೋಡಿದರೂ ಸಂಭ್ರಮ. ಇದು ಹೀಗೆ ಹೋಗ್ತಾ ಇರಬೇಕು. ನಾನು ಹೋಗ್ತಾನೇ ಇದ್ದೀನಿ, ಆದರೆ ಇದಕ್ಕೆ ಎಂಡೇ ಇಲ್ಲ ಅನ್ನಂಗಿದೆ. ಅಷ್ಟರ ಮಟ್ಟಿಗೆ ಬಾಗಲಗುಂಟೆಯಲ್ಲಿ ಜಾತ್ರೆಯನ್ನು ಮಾಡ್ತಾರೆ. ಅಲ್ಲಿ MEI ಲೇಔಟಿನ ಒಂದು ಪ್ಲೇ ಗ್ರೌಂಡಲ್ಲಿ ಜಾತ್ರೆಯ ಎಲ್ಲ ಆಟ ಎಲ್ಲ ನಡೀತಾ ಇರ್ತದೆ. ಜೈಂಟ್ ವೀಲ್, ಸ್ಕೂಟರ್ಸ್ ಎಲ್ಲದರದ ಪ್ಲೇ ಇರುತ್ತೆ. ಎಲ್ಲ ಅಂಗಡಿಗಳನ್ನು ಮುಚ್ಚಿದ್ದಾರೆ. ರಾತ್ರಿ 1 ಗಂಟೆ ಆಗಿದೆ, ಹಂಗಾಗಿ ಮುಚ್ಚಿದ್ದಾರೆ. ಸಾಕಷ್ಟು ವ್ಯಾಪಾರ ಮಾಡಿಕೊಂಡು ಮುಚ್ಚಿದ್ದಾರೆ. ಆದರೆ ಈ ಲೈಟ್ಗಳನ್ನ ನೋಡೋದೇ ಒಂದು ರೀತಿಯಾದ ಒಂದು ಆಕರ್ಷಣೆ. ಹಾಗಾಗಿ ಲೇಔಟ್ಗೆ ಹೋಗೋಣ ಅಂತಂದು ಹಿಂಗೆ ಬರ್ತಾ ಇದ್ದೀವಿ. ಕಿರಿದಾದ ರೋಡು, ಆದರೆ ಇದರಲ್ಲೇ ಒಂದು ಜಾತ್ರೆಯ ಒಂದು ಸೊಬಗು ನಡೀತಾನೆ ಇದೆ, ನಡೀತಾನೆ ಇದೆ. ರಾತ್ರಿ 1 ಗಂಟೆ ಆಗಿದೆ, ಆದರೂ ಕೂಡ ಜನ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದಾರೆ. ಕೆಲವರು ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ.